ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ನೀಡಲು ಕರವೇ ಗಜಸೇನೆ ಒತ್ತಾಯ. ರಬಕವಿ-ಬನಹಟ್ಟಿ: ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಪ್ರೀತಿ ಮಾಡಲು ನಿರಾಕರಣೆ ಮಾಡಿದ್ದಕ್ಕೆ ಫಯಾಜ್ ಎಂಬಾತ ಮಾರಕ ಅಸ್ತ್ರಗಳಿಂದ ಭೀಕರ ಹತ್ಯೆ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ಮತ್ತು ಆರೋಪಿ ಫಯಾಜ್ಗೆ ಕೂಡಲೇ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು. ಶಾಲಾ ಕಾಲೇಜುಗಳೆಂದರೆ ಜ್ಞಾನದ ದೇಗುಲಗಳಿದ್ದಂತೆ. ಇಂತಹ ದೇಗುಲದಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠಳನ್ನು ಭೀಕರ ಹತ್ಯೆ ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮುದಾಯದಲ್ಲಿ ಭಯದ ವಾತಾವರಣ ಮೂಡಿಸಿದಂತಾಗಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಎಂಸಿಎ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವಳನ್ನು ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಕ್ರೂರ ಮನಸ್ಥಿತಿಯ ಫಯಾಜ್ ಎಂಬಾತ ಲವ್ ಮಾಡದ ಕಾರಣ ಅವಳ ಪ್ರೀತಿಸುವಂತೆ ಒತ್ತಾಯಿಸುತ್ತಿದ್ದ. ಈ ಪ್ರೀತಿಯನ್ನು ವಿದ್ಯಾರ್ಥಿಯ ಕಾಲೇಜಿಗೆ ಅಕ್ರಮವಾಗಿ ಪ್ರವೇಶಿಸಿ ಚಾಕುವಿನಿಂದ ಸುಮಾರು ಬಾರಿ ಇರಿದು ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಕಾಲೇಜಿನ ಒಳಗೆ ಬಂದು ವಿದ್ಯಾರ್ಥಿನಿಯನ್ನು ಹತ್ಯೆ ಮಾಡಲು ಸಾಧ್ಯವಾಗಿರಬೇಕಾದರೆ ಕೊಲೆಗಾರನಿಗೆ ಕಾನೂನಿನ ಯಾವುದೇ ಭಯವೂ ಇಲ್ಲದೆ ರಾಜಾರೋಷವಾಗಿ ಹಾಡು ಹಗಲೇ ಕೃತ್ಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವಂತಾಗಿದೆ. ಈ ಘಟನೆಯಿಂದ ರಾಜ್ಯದ ವಿದ್ಯಾರ್ಥಿ ಸಮುದಾಯ ಭಯಭೀತಗೊಂಡಿದೆ. ಪೊಲೀಸರು ಕೂಡಲೇ ಸೂಕ್ತ ತನಿಖೆಯನ್ನು ಕೈಗೊಂಡು ಅಪರಾಧಿಗೆ ಉಗ್ರ ಶಿಕ್ಷೆ ಆಗುವ ಹಾಗೆ ಮಾಡಿ ವಿದ್ಯಾರ್ಥಿನಿ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಪೊಲೀಸರು ಶಾಲಾ ಕಾಲೇಜುಗಳ ಬಳಿ ಮಫ್ತಿಯಲ್ಲಿ ಕಾರ್ಯನಿರ್ವಹಿಸಿ ಸಂಭಾವ್ಯ ಘಟನೆಗಳನ್ನು ತಡೆಯಲು ಪ್ರಯತ್ನಿಸಬೇಕು. ಈ ಘಟನೆಯಿಂದ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸುವಂತಾಗಿದೆ. ರಾಜ್ಯ ಸರ್ಕಾರದ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಕಾನೂನು ವ್ಯವಸ್ಥೆಯ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಕಾನೂನು ಭಯ ಇಲ್ಲದಾಗ ಮಾತ್ರ ಇಂತಹ ಘಟನೆಗಳು ನಡೆಯಲು ಸಾಧ್ಯ. ಕಾಲೇಜ್ ಕ್ಯಾಂಪಸ್ಗಳು ಸುರಕ್ಷತೆಯ ಕೇಂದ್ರಗಳಾಗಬೇಕು. ಗಮನ ಹರಿಸಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಮಾಡಬೇಕು. ಅಗತ್ಯ ಎಂದು ಕಂಡರೆ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ಹಸ್ತಾಂತರ ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಜಿಲ್ಲಾ ಅಧ್ಯಕ್ಷೆ ಆಸ್ಮಾ ಕಮಲನವರ್ ನಮ್ಮ ವಾಹಿನಿಯೊಂದಿಗೆ ಮಾತನಾಡುತ್ತಿದ್ದರು. News bureau Shanur Golambavi, Bagalkot.
ಇದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆಯ ಹಾಗೂ ವಿವಿಧ ಸಂಘಟನೆಯವರು ಎಲ್ಲರೂ ಕೂಡಿಸಿ ಆ ನ್ಯಾಯವನ್ನು ದುರುಪಯೋಗ ಮಾಡಿ ಆ ಕೊಲೆಯನ್ನು ಮಾಡಿ ಹಂತಕನಿಗೆ ಜೀವಾವಧಿ ಗಲ್ಲು ಶಿಕ್ಷೆಯನ್ನು ಕೊಡೋ ತನಕ ನಾವು ಈ ಮುಂದಿನ ತೀರ್ಮಾನದಲ್ಲಿ ಕೊಡಲಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮಾಡುತ್ತೇವೆ. ಅದಕ್ಕಾಗಿ ನಾವು ಎಲ್ಲ ಸಂಘಟನೆ ಪರವಾಗಿ ಎಲ್ಲ ಸಂಘಟನೆದವರು ಕೂಡಿ ಮುಂದೆ ಅವಂಗ ಗಲ್ಲು ಶಿಕ್ಷೆ ಆಗಲಿಕ್ಕಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡುತ್ತೇವೆ. ಜೈ.
ಉಗುಳ್ಬಾರ್ದು ಹಂಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆಗೆ. ನ್ಯಾಯ ಅವರಿಗೆ ನ್ಯಾಯವನ್ನು ಕೊಡಿಸೋ ತನಕ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಗಜ ಸೇನೆ ಯಾವತ್ತೂ ಅವ್ರ ಪರವಾಗಿ ಹೋರಾಡ್ತೀವಿ.
ಅನ್ಯಾಯ ಆಗೈತೆ. ಅವ್ರಿಗೆ ನ್ಯಾಯ ಸಿಗ್ಬೇಕಾದ್ರೆ ಫಯಾಜ್ ಅವ್ರ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ರೀ. ಇಂಥ ಅನ್ಯಾಯಗಳು ಮತ್ತೆ ಎಲ್ಲಿ ನಡಿಬಾರ್ದು ಅನ್ನೋದ್ರಿ. ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ಬಾರ್ದು ಅನ್ನೋದ್ರಿ. ಇಷ್ಟ ನಮ್ಮ.
बिस्मिल्लाहिर्रहमानिर्रहीम। इस वक्त जो हालात हुए हैं, खुसूसन हमारे कर्नाटक में जो हुबली का जो वाक़या पेश आया है नेहा हिरेमठ का, ये बहुत ही दिल दहलाने वाला वाक़या है। करने वाला कौन है ये महत्व नहीं है, चाहे कोई भी हो उसे सख्त से सख्त सज़ा कानून की तरफ से मिले। हम कानून से यही दरख्वास्त कर रहे हैं, इसलिए कि वो सबसे वहशियाना नेहा हिरेमठ का जो कत्ल हुआ है वो वहशियाना तरीके पर हुआ है। हम उसका कंडम करते हैं और हम रंजन जो उनके नेहा के वालिद हैं उनको दिलासा दिलाते हैं और हम कहते हैं हम आपके साथ बिल्कुल आपके गम में बराबर के शरीक हैं। आगे ये इस वक्त जो हालात बन रहे हैं मुल्क में, ये सिर्फ कर्नाटक का वाक़या नहीं है। इस वक्त इससे पहले भी 2-3 वाक़यात पेश आए हैं। रुखसाना को जलाया गया, उस बच्ची को और उसके बच्चे को निकाल कर ज़मीन पर छोड़ दिया गया। करने वाला कोई और नहीं था, उसका नाम प्रेस रिपोर्ट के ज़रिए हम तक खबर पहुंची है, उसका नाम प्रदीप था। इसी तरीके पर उडुपी में एक वाक़या पेश आया, एक घर के 4 अफरादों को जलाया गया, करने वाला कोई और नहीं था, परवीन चौगला था।
मैं दरख्वास्त यही कर रहा हूँ सरकार से, इन वाक़ियात पर, इन होने वाले जुल्म तशद्दुद पर अगर कानून ने सख्त कानून नहीं बनाया, अगर सरकार ने, तो हम अपने बच्चों को कैसे स्कूल पढ़ाए, ये सबसे बड़ा मसला है। और मैं नौजवानों को, स्कूल के बच्चों को दिलासा दिलाता हूँ, जिस वक्त नेहा को बेरहमी के साथ मारने वाला फैयाज हो या फैयाज का बाप हो, जो दरिंदगी के साथ मार रहा था, तो लोग ठहर कर तमाशा को बन बैठे थे। मैं उनसे दरखास्त हूँ, आगे बढ़कर ऐसे जुल्म को रोकें। अगर नौजवान तबका ऐसे हरासमेंट हालत में मजलूम तबके के साथ नहीं देगा तो संविधान हमारे पास संविधान है मुल्क में जीने के लिए। तो मैं रक्षणा वेदिके इस स्टेज के जरिए से कानून के आंखों में आंखें मिलाकर ये दरखास्त कर रहा हूँ, इस पर कठिन से कठिन सजा मिले और तमाम जालिमों को मिले। जितने भी वाकयात इस वक्त कर्नाटक में रूनुमा हुए हैं, उन वाकयात पर तमाम से तमाम सख्त कार्रवाई हो। अगर सरकार इन वाकयात पर गंभीर, इन आरोपों पर अगर सख्त कानून नहीं बनाएगी तो रक्षणा वेदिके के इस स्टेज के जरिए से कानून को हम तमाम सरकार को कानून के दायरे में रहते हुए हम इस होराट को जारी रखेंगे। जब तक पार्लियामेंट हो, असेंबली हो, वहाँ कानून नहीं बनेगा हमारे बच्चों की हिफाजत के लिए, उस वक्त हम जालिमों के खिलाफ आवाज़ उठाते रहेंगे और मजलूमीन के साथ, चाहे वो दलित हो, मुस्लिम हो, चाहे कोई तबका हो, चाहे वो हिंदू भाई का ही क्यों ना हो, हम कंधे से कंधा मिलाकर इस मुल्क की सालिमियत के लिए हमने हमेशा आवाज़ उठाया है। आज इस रक्षणा वेदिके के जरिए से इस आवाज़ को हुकूमत तक पहुंचा रहे हैं। हुकूमत हमारे आवाज़ पर तवज्जो दे, अगर तवज्जो नहीं देगी इस होराट को ज़्यादा करते हुए हम माएँ बहनें मिलकर इंशाल्लाह अपने होराट को जारी रखेंगे, बिल्कुल ख़त्म नहीं करेंगे। जय हिंद, जय कर्नाटक।
ಸೇನೆಯಿಂದ ಮನವಿ ಪತ್ರ. ಹುಬ್ಬಳ್ಳಿಯ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಕೊಲೆ ಆಗಿದೆ, ತಮಗೆಲ್ಲ ಗೊತ್ತೇ ಇರುತ್ತೆ. ಅದೇ ರೀತಿ ಅವರಿಗೆ ನ್ಯಾಯ ಕೊಡುವಕ್ಕೋಸ್ಕರ ಈ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೊಡ್ತಾ ಇದ್ವಿ. ಸಂಘಟನೆ ಪರವಾಗಿ ಎಲ್ಲರೂ ಅವರವರಲ್ಲಿ ಎಲ್ಲರೂ ಸಮಕ್ಷಮದಲ್ಲಿ ಈ ಮನವಿ ಪತ್ರವನ್ನು ಕೊಡ್ತಾ ಇದ್ವಿ. ಮಾನ್ಯ ಶಾಲಾ ಕಾಲೇಜುಗಳಿಂದ ಶಾಲೆ ಕಾಲೇಜುಗಳು ಜ್ಞಾನದ ದೇಗುಲದಂತೆ, ಇಂಥ ದೇಗುಲದಲ್ಲಿ ಹಾಡಹಗಲೇ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಭೀಕರ ಹತ್ಯೆ ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮಾಜದಲ್ಲಿ ವಾತಾವರಣ ಉಂಟು ಮಾಡಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ಹುಬ್ಬಳ್ಳಿ ನೇಹಾ ಹಿರೇಮಠ ಅವರು ಪ್ರೀತಿ ನಿರಾಕರಿಸಿದ ಕಾರಣಕ್ಕೆ ಕ್ರೂರ ಮನಸ್ಥಿತಿ ಫಯಾಜ್ ಎಂಬ ಲವ್ ಮಾಡಲು ಕಾರಣ ಅವರು ಈ ಒತ್ತಾಯಿಸಿದ್ದಾನೆ. ನಿರಾಕರಿಸಿದ್ದಕ್ಕೆ ಒಂದು ಚಾಕುವಿನಿಂದ ಇರಿದು ಕೊಲೆ ಮಾಡಿದಂತ ಹೇಳ ಬಯಸ್ತೇನೆ. ಅದರ ಸಲುವಾಗಿ ಈ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೊಡ್ತಾ ಇದ್ದೀವಿ.
ಆರೋಪಿ ಫಯಾಜ್ಗೆ ಗಲ್ಲು ಶಿಕ್ಷೆ ನೀಡಲು ಕರವೇ ಗಜಸೇನೆ ಒತ್ತಾಯ. ರಬಕವಿ-ಬನಹಟ್ಟಿ: ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಪ್ರೀತಿ ಮಾಡಲು ನಿರಾಕರಣೆ ಮಾಡಿದ್ದಕ್ಕೆ ಫಯಾಜ್ ಎಂಬಾತ ಮಾರಕ ಅಸ್ತ್ರಗಳಿಂದ ಭೀಕರ ಹತ್ಯೆ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ಮತ್ತು ಆರೋಪಿ ಫಯಾಜ್ಗೆ ಕೂಡಲೇ ಗಲ್ಲು ಶಿಕ್ಷೆ ವಿಧಿಸುವ ಕುರಿತು. ಶಾಲಾ ಕಾಲೇಜುಗಳೆಂದರೆ ಜ್ಞಾನದ ದೇಗುಲಗಳಿದ್ದಂತೆ. ಇಂತಹ ದೇಗುಲದಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿಯಾದ ನೇಹಾ ಹಿರೇಮಠಳನ್ನು ಭೀಕರ ಹತ್ಯೆ ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮುದಾಯದಲ್ಲಿ ಭಯದ ವಾತಾವರಣ ಮೂಡಿಸಿದಂತಾಗಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಎಂಸಿಎ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವಳನ್ನು ಪ್ರೀತಿ ನಿರಾಕರಣೆ ಮಾಡಿದ್ದಕ್ಕೆ ಕ್ರೂರ ಮನಸ್ಥಿತಿಯ ಫಯಾಜ್ ಎಂಬಾತ ಲವ್ ಮಾಡದ ಕಾರಣ ಅವಳ ಪ್ರೀತಿಸುವಂತೆ ಒತ್ತಾಯಿಸುತ್ತಿದ್ದ. ಈ ಪ್ರೀತಿಯನ್ನು ವಿದ್ಯಾರ್ಥಿಯ ಕಾಲೇಜಿಗೆ ಅಕ್ರಮವಾಗಿ ಪ್ರವೇಶಿಸಿ ಚಾಕುವಿನಿಂದ ಸುಮಾರು ಬಾರಿ ಇರಿದು ಬರ್ಬರವಾಗಿ ಹತ್ಯೆಗೈದಿದ್ದಾನೆ. ಕಾಲೇಜಿನ ಒಳಗೆ ಬಂದು ವಿದ್ಯಾರ್ಥಿನಿಯನ್ನು ಹತ್ಯೆ ಮಾಡಲು ಸಾಧ್ಯವಾಗಿರಬೇಕಾದರೆ ಕೊಲೆಗಾರನಿಗೆ ಕಾನೂನಿನ ಯಾವುದೇ ಭಯವೂ ಇಲ್ಲದೆ ರಾಜಾರೋಷವಾಗಿ ಹಾಡು ಹಗಲೇ ಕೃತ್ಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವಂತಾಗಿದೆ. ಈ ಘಟನೆಯಿಂದ ರಾಜ್ಯದ ವಿದ್ಯಾರ್ಥಿ ಸಮುದಾಯ ಭಯಭೀತಗೊಂಡಿದೆ. ಪೊಲೀಸರು ಕೂಡಲೇ ಸೂಕ್ತ ತನಿಖೆಯನ್ನು ಕೈಗೊಂಡು ಅಪರಾಧಿಗೆ ಉಗ್ರ ಶಿಕ್ಷೆ ಆಗುವ ಹಾಗೆ ಮಾಡಿ ವಿದ್ಯಾರ್ಥಿನಿ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಪೊಲೀಸರು ಶಾಲಾ ಕಾಲೇಜುಗಳ ಬಳಿ ಮಫ್ತಿಯಲ್ಲಿ ಕಾರ್ಯನಿರ್ವಹಿಸಿ ಸಂಭಾವ್ಯ ಘಟನೆಗಳನ್ನು ತಡೆಯಲು ಪ್ರಯತ್ನಿಸಬೇಕು. ಈ ಘಟನೆಯಿಂದ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸುವಂತಾಗಿದೆ. ರಾಜ್ಯ ಸರ್ಕಾರದ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಕಾನೂನು ವ್ಯವಸ್ಥೆಯ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಕಾರ್ಯಪ್ರವೃತ್ತಿಯಾಗಬೇಕು. ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಕಾನೂನು ಭಯ ಇಲ್ಲದಾಗ ಮಾತ್ರ ಇಂತಹ ಘಟನೆಗಳು ನಡೆಯಲು ಸಾಧ್ಯ. ಕಾಲೇಜ್ ಕ್ಯಾಂಪಸ್ಗಳು ಸುರಕ್ಷತೆಯ ಕೇಂದ್ರಗಳಾಗಬೇಕು. ಗಮನ ಹರಿಸಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಮಾಡಬೇಕು. ಅಗತ್ಯ ಎಂದು ಕಂಡರೆ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ಹಸ್ತಾಂತರ ಮಾಡಬೇಕೆಂದು ತಮ್ಮಲ್ಲಿ ಈ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಜಿಲ್ಲಾ ಅಧ್ಯಕ್ಷೆ ಆಸ್ಮಾ ಕಮಲನವರ್ ನಮ್ಮ ವಾಹಿನಿಯೊಂದಿಗೆ ಮಾತನಾಡುತ್ತಿದ್ದರು. News bureau, Shanur Golambavi, Bagalkot.